ಅಣ್ಣ, ನಾವು ಅಪ್ಪ ಅಮ್ಮ ಜೊತೆ ಎಷ್ಟೊಂದು ದೇವಸ್ಥಾನಗಳಿಗೆ ಹೋಗಿದ್ದೀವಿ. ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳು ಬೆಟ್ಟದ ಮೇಲೆ ಯಾಕಿರುತ್ತೆ?
ಅಮ್ಮ ಹೇಳಿದ್ ಮರ್ತೋಯ್ತಾ ನಿನಗೆ? ಕಷ್ಟಪಟ್ಟು ಬೆಟ್ಟ ಹತ್ತಿ ದೇವ್ರ ದರ್ಶನ ಮಾಡಿದ್ರೆ ನಮಗೆ ಪುಣ್ಯ ಸಿಗುತ್ತೆ.
ಹೌದು, ನಮಗೆ ಆಯಾಸ ಆದಾಗ ದೇವರು ಆನಂದ ಕೊಡ್ತಾನೆ.
ಭೇಷ್ ಮಕ್ಕಳೇ, ಭೇಷ್. ದೇವ್ರ ಮೇಲೆ ಭಕ್ತಿ, ದೇವಸ್ಥಾನದ ಬಗ್ಗೆ ಆಸಕ್ತಿ ನಿಮ್ಮಲ್ಲಿ ಚೆನ್ನಾಗಿದೆ ಮಕ್ಕಳೇ. ಸಂಸ್ಕಾರ ಅಂದ್ರೆ ಇದು.
ಗುರುಗಳೇ, ತಾವು?
ಮಕ್ಕಳೇ, ನನ್ನನ್ನು ಗುರುಸ್ವಾಮಿ ಅಂತಾರೆ. ಶಾಲೆಯಲ್ಲಿ ನಿಮಗೆ ಗುರುಗಳು ಪಾಠ ಮಾಡ್ತಾರಲ್ಲ, ಹಾಗೆ ನಾನು ಅಗೋಚರ ಶಕ್ತಿಯಾದ ಭಗವಂತನ ಬಗ್ಗೆ, ದಿಗಂತದ ದೊರೆಯ ಬಗ್ಗೆ, ಭೂಮಂಡಲದ ಪ್ರಜ್ವಲವಾದ ಬೆಳಕಿನ ಬಗ್ಗೆ, ಆ ದೇವರ ಮಹಿಮೆ, ಅವನ ಅನಂತವಾದ ಲೀಲೆ, ಇದರ ಬಗ್ಗೆ ಉಪದೇಶ ಕೊಡ್ತಾ ಇರ್ತೀನಿ.
ಗುರುಗಳೇ, ನಮಗೆ ಅಯ್ಯಪ್ಪ ಸ್ವಾಮಿ ಬಗ್ಗೆ ತಿಳಿಸ್ಕೊಡ್ತೀರಾ?
ಹಾ ಗುರುಗಳೇ, ಹಾಗೆ 18 ಮೆಟ್ಲುಗಳ ಬಗ್ಗೆನೂ ತಿಳಿಸ್ಕೊಡಿ.
ಅವಶ್ಯವಾಗಿ. ಆ ಭಗವಂತ ಅಯ್ಯಪ್ಪ ಸ್ವಾಮಿ ನಮ್ಗೆಲ್ಲ ಒಳ್ಳೇದ್ ಮಾಡಿ, ಆಯ್ತಾ? ಈಗ ನೀವೆಲ್ಲರೂ ನನ್ ಜೊತೆ ಧ್ವನಿ ಸೇರಿಸ್ತೀರಾ?
ಆಗ್ಲಿ ಗುರುಗಳೇ.
ಹಾ.
ಶರಣಂ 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 ಶರಣಮಯ್ಯಪ್ಪ, ಶರಣಂ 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 ಶರಣಮಯ್ಯಪ್ಪ.